ನಾನೇ ಶಿವಲೀಲಾ.
ಈಗ ಬೇಕಾ?
ಬೇಗ ಕಳಿಸಿ.
ಪೆಟ್ಟು ಬೇಕಾ?
ನನಗೆ ರಿಸರ್ಚ್ ಬಂದಿದೆ ದಣಿ. ಮತ್ತೆ ಏನಾದರೂ ಆದ್ರೆ ಪ್ರಾಬ್ಲಮ್ ಯಾರು ನೋಡ್ಕೊಳ್ಳೋರು ನನ್ನ ಲೀಲನ?
ಸೊಂಟ ಸೊಂಟ ದರ್ಪ ದರ್ಪ.
ನನಗೇನಾದ್ರು ಪ್ರಾಬ್ಲಮ್ ಆದ್ರೆ ನನ್ನ ಲೀಲನ್ ಯಾರು ನೋಡ್ಕೋತಾರೆ? ಹೊಡಿದ್ರೆ ನೀವು.
ಏ ನೀನು ಬಿಡಿ.
ನನ್ನ ಶಿವ ಶಿವ.
ನೀನು ಮಾತಾಡಬೇಡಿ ಹೇಳಿದ್ದಾರೆ ನಿಮಗೆ. ಏ ಸಪರ ಕೊಡ್ತಾರೆ, ಸಪರ ಕೊಡಿ.
ಹೊಡೀರಿ. ಶಿವ ಶಿವ ಶಿವ.
ಅಂತ ಅಂತ ಬರ್ತಿ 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 ಬರ್ತಿ.
ಶಿವಲೀಲ. ಶಿವಲೀಲ ನಾನೇ ಶಿವ. ದಣಿ, ಹೊಡಿಬೇಡಿ ದಣಿ, ನಾನು ಸತ್ತೋಗ್ತೀನಿ.
ಹೌದು ಸತ್ಯ. ಯಾಕೆ ಮತ್ತೆ ನಿಂಗೆ ಮಾತಾಡಬಾರ್ದು ಹೇಳಿದಲ್ಲ ನಿನಗೆ?
ಮಾತಾಡಲ್ಲ.
ಮಾತಾಡಬಾರ್ದು ಹೇಳಿದಲ್ಲ ನಿನಗೆ? ನೀನು ಮಾತಾಡಬಾರ್ದು ಹೇಳಿದಲ್ಲ ನಿನಗೆ?
ದೇವಪ್ಪ ಹೂವ.
ಮಾತಾಡಬಾರ್ದು ಹೇಳಿದಲ್ಲ ನಿನಗೆ?
ನನ್ನ ಲೀಲಾ ಬರ್ತಾಳೆ, ನನ್ನ ಲೀಲಾ ಬರ್ತಾಳೆ.
ಮಾತಾಡಬಾರ್ದು ಹೇಳಿದ. ಬಿಡ್ತೆ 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 ಬಿಡ್ತೆ. ಮಾತಾಡಿದ್ರೆ ಬಿಡ್ತೇನೆ, ಮಾತಾಡಿದ್ರೆ ಬಿಡ್ತೇನೆ. ಮಾತಾಡಬಾರ್ದು, ಮಾತಾಡಿದ್ರೆ ಬಿಡ್ತೇನೆ ನಿನಗೆ. ನಿನಗೆ ಸುಮ್ಮನೆ ಕೂತ್ಕೊಳ್ಳಿ ಹೇಳಿದೆ ನಿನಗೆ.
ಸರಿ ಹೊಡಿತಾರೆ.
ನಾಟ ಫಸ್ಟ್ ಕ್ಲಾಸ್.
ಹೇಳ್ರು ಒಬ್ಬೊಬ್ಬರು ಬಂದು.
ಬಾರಿ ನಾಟಕ ನಾನು.
ನೀವೆಂಥವ್ರು ಲೇ ಬೇವರ್ಸಿಗಳ.
ಏ
ಹೇಳ್ರು ನಾನೇ. ಇಲ್ಲ ಇಲ್ಲ, ನಮ್ಮ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು.
ಕೊಡ್ತೀಯಾ? ನಂಬರ್ ಗೊತ್ತುಂಟಾ? ಎಷ್ಟು?
ಬರೀತೀನಿ.
ಅಲ್ಲ, ನಿನಗೆ ಹೇಳಿ ಭಾಷೆ ಅರ್ಥ ಆಗುತ್ತೆ ನಿನಗೆ ಮಾತಾಡಬಾರ್ದು ಅಂತ.
ಆಯ್ತು ಬಿಡು ಮಾವ, ಇನ್ನು ನನಗೆ AC ಬೇಕು.
ಹೆಸರು, ನಿಮ್ಮದು ಹೆಸರೆಂತ ಹೇಳುದು?
ಹಾ,
ಹೆಸರೆಂತ ಹೇಳುದು? ಹೆಸರು ಹೆಸರು ರಮೇಶ್ ಪರಶುರಾಮ,
ರಮೇಶ ಪರಶುರಾಮ, ಗಜೇಂದ್ರಗಡ.
ವಿಜಯೇಂದ್ರಗಡ.
ಅಲ್ಲಿ ನಾನೇ ಇರೋದು.
ಅದು ಗದಗ ಹೇಳಿದಲ್ಲ ನೀನು? ಗದಗ ಹೇಳಿದಲ್ಲ, ಗದಗ.
ಗದಗ ಹೌದು.
ಹಾಂ, ಗಜೇಂದ್ರಗಡ.
ಈ ಪ್ರಪಂಚನೇ ನಂದು.
ಶಿವ.
ನಿನ್ನ ಬುಗುರಿ ಕೈಯಲ್ಲಿ ಹಿಡ್ಕೊಂಡು ಬನ್ನಿ ರೂಮಿಗೆ.
ಹಂಗೆ ನಂಗೆ
ಅಲ್ಲಿ ಸರಿ ಜನ ಹಿಂದೆ ಅಂತ ಐತಿ.
ಮಾವ ಏನಾದ್ರೂ ಎಬ್ಬಿಸು ಮಾವ.
ನೀನು ಕುತ್ಕೊಳ್ಳಿದಲ್ಲ,
ಅಲ್ಲಿ ರಥಕ್ಕೆ
ಕಾಲಾದ್ರೂ ಮುಗಿತೀನಿ.
ನೀನು ಕಾಲು ಬಿಡಿದ ಬೇಡ, ಕುತ್ಕೊ ನೀನು.
ಅಡಿಗೆ ಬಡಿಗೆ ಹಾಕ್ತಾರಲ್ಲ ದಪ್ಪದ ಕೋಲು, ಅದು ಕೋಲು ಹಿಡ್ಕೊಂಡು ಎಲ್ಲರಿಗೂ ಓಡಿಸ್ತಿದ್ದ, ಇದು ಮಾಡ್ತಿದ್ದ.
ಹೌದಾ? ಹಾಂ, ಹಾಗೆ ಕೊಡು, ನಿಧಾನ ಮಾಡು.
ನಾನು ಹೋಗಂತ ಹೇಳೋದಕ್ಕೆ ಆ ಕೋಲು ತಗೊಂಡು ಹಾಗೆ ಎದುರು ಸ್ಟೀಲ್ ಗೇಟ್ ಉಂಟಲ್ಲ,
ಶಿವ ಬರ್ತಾನೆ ನೋಡು. ಹಾಂ, ಮಾತಾಡಿ ಮಾತಾ
ಲೀಲಾ ಇದ್ದ ನನಗೆ ಜೇಸಿ
ಅದಕ್ಕೆ ಹೊಡೆದು ಎರಡು ಎರಡು ಗೇಟಿಗೆ ಹೊಡೆದಾನೆ. ಯಾವುದು ಅದು ಹಾಕಿದ್ದು ಹೊಡೆದು ಬೋರ್ಸಿಗೆ ಬೀಗನ ತುಂಡಾಗತ್ತದು.
ಜೇಸಿಯಾ?
ಇನ್ನೊಂದ್ ಸ್ವಲ್ಪ
ಆಯ್ತು ಮಾರ, ಜೇಸಿಯಾ.
ನೀವು 102 ಕಾಲ್ ಮಾಡಲಿಲ್ಲ?
ಅದು ಒಂದೊಂದು ಕಾಲ್ ಮಾಡಿ ಬೋರ್ಸಿಗೆ ಅದು ಯಾರು ಇದು ಗಣೇಶರ ಆಪರೇಷನ್ ಮಾಡಿದ್ರೆ ಹೇಳಿ ಬಹುಶಃ.
ಬೇಗ ಶಿವ
ಇದೆಲ್ಲ ಇದೆಲ್ಲ ಅಂತದ್ದು
ಹೊಡೆದಿದ್ದಾರೆ. ನಾನು ಬೇಗ ಎಸಿಗೆ
ಮಾಡೋಳಗೆ ಇದು ಗಲಾಟೆ ಜೋರಾಗಿದೆ ಒಂದು ಹೊಡೆದು ಮಾಡ್ಕೊಂಡು ಓಡಿಸ್ಕೊಂಡು.
ಮತ್ತೆ ಲೇಡೀಸಿಗೆಲ್ಲ ತಕ್ಕೊಂಡಿದ್ದಾನ ಅಲ್ಲಿ?
ಚಂದ ಚಂದ ಕಾಣ್ತು ಮಾರ ಗಡ್ಡೆ.
ಅದಂದ್ರೆ ನಾನು ಸರ್ವದಿದ್ದಲ್ಲ, ಅಲ್ಲಿ ಇಲ್ಲಿ ಇದು ಮಾಡ್ತಿದ್ದೆ ಅಲ್ಲ, ಬೈತ್ಕೊಂಡು ಬ್ಯಾಡ್ದೆಲ್ಲ ಬೈತ್ಕೊಂಡು ಬೇವರ್ಸಿ ಬೋಳಿ ಮಗದೆಲ್ಲ ಬೈತ್ಕೊಂಡು.
ಎಲ್ಲ ಮಾರ ಇಲ್ಲ. ಹೇಗೆ ಅದು ಹೇಗೆ ಹೇಳ್ತದೆ ಈಗ ಶಿವ?
ಅದು ದಪ್ಪದ ಕೋಲು ಉಂಟಲ್ಲ ರಥ ಗಾಡಿಗೆ ಹೀಗೆ ಎಳಿತಾರಲ್ಲ, ಅದು ಹಿಡ್ಕೊಂಡು ಇದು ಮಾಡ್ತಿದ್ದ.
ಏನು ಮಾಡ್ತಾರೆ? ಸುಡು
ಯಾವ
ನನ್ನ ಜಾಗದಲ್ಲಿ ನನಗೆ ಕ್ಲೀನ್ ಮಾಡೋದು ಕೊಡ್ತೀಯಾ? ನನ್ನ ಶಿವ ಇಲ್ಲೇ ಇದಾರೆ ಅಂದ್ರೆ ನಾನು ಇಲ್ಲೇ ಇರ್ತೀನಿ. ವಿಡಿಯೋ ಮಾಡ್ತೀರಾ? ಮಾಡ್ರಿ, ಮಾಡ್ಬೇಕಂತಾನೇ ನಾನು ಈ ಥರ ಮಾಡ್ತಾ ಇರೋದು. ಇದು ನನಗೆ ಪ್ರೂಫ್ ಬೇಕು. ಏನು ಬೇಕು? ಪ್ರೂಫ್ ಬೇಕು. ಈಗ ಸೀದಾ ಹೋಗ್ತೀನಿ ನನ್ನ ಲೀಲನ್ ಕರ್ಕೊಂಡು. ನನ್ನ ಉಡುಪಿ ಮನೆ ನೋಡಿ ಬನ್ನಿ. ವಿಡಿಯೋ ಕಾಲಲ್ಲಿ ನೋಡಿ ನೀವು ಅಲ್ಲೇ ಮನೆಯಲ್ಲಿ ಲೈವಲ್ಲಿ. ಅನ್ನ ಸಾಯಿ ಡನ್ ಮಾವ.
ಟೊಮೆಟೊ ತಗೊಡ.
ಎಲ್ಲರೂ ನೋಡಿ ಕುತ್ಕೊಂಡು
ಅವ್ರು ತಿಳ್ಕೊಳ್ಳೋದಿಲ್ಲ.
ಮನೇಲಿ ಟಿವಿಯಲ್ಲಿ ನೋಡ್ತಾ ಇರ್ತಾರೆ ಜನ.
ನೀವೇನು ಬರ್ತೀಯ?
ಮದುವೆ ಆಗಿದೆಯಾ?
ಇಜ್ಜಿ.
ಇಲ್ಲ.
ಮನೇಲಿ ಕಷ್ಟ ಇದೆ.
ಎಷ್ಟು ಜನ ಇದ್ದೀರಿ ನೀವು? ಎಷ್ಟು ಜನ ಇದ್ದೀರಿ ಮನೆಯಲ್ಲಿ?
ನಮ್ಮ ಮನೆಯಲ್ಲ ನಮ್ಮ ತಮ್ಮ, ನಾನು.
ತಮ್ಮನ ಹೆಸರು?
ಮಂಜುನಾಥ್.
ಮಂಜುನಾಥ್ ಏನು ಮಾಡ್ತಾರೆ?
ಅವ್ರು ಬೆಂಗಳೂರಲ್ಲಿ ಇರ್ತಾರೆ.
ಬೆಂಗಳೂರಲ್ಲಿ ಏನು ಕೆಲಸ? ಕೆಲಸ ಏನು ಮಾಡ್ತಾರೆ?
ಅವ್ರು ಮಾರ್ಕೆಟಿಂಗ್.
ಅವರು ಮಾರ್ಕೆಟಿಂಗ. ಅವ್ರದ್ದು ನಂಬರ್ ಇದೆಯಾ ಮಂಜುನಾಥ್ ಅಂತ?
ನಮ್ಮದು ಇವರೆಲ್ಲ ಏನು ಮಾಡಿದ್ರು ಗೊತ್ತಾ?
ಹಾಂ.
ಅಂದರೆ ಇವರು ಡ್ಯೂಟಿಗೆ ಕರ್ಕೊಂಡು ಹೋಗ್ತಾರೆ, ನಮಗೆ ರೆಸ್ಟ್ ಕೊಡೋಲ್ಲ.
ಹ್ಞೂ. ಯಾರು ನಿಮ್ಮ ಓನರ್ ಹೆಸರು ಏನು?
ಲೋಕೇಶ್ ಸರ್.
ಹಾಂ?
ಲೋಕೇಶ್ ಸರ್.
ಲೋಕೇಶ, ಅದೇ ಶೋಭಾ ಅವ್ರ ಗಂಡನ?
ಅವರ ಮಗ.
ಅವ್ರ ಮಗನ? ಹಾಂ.
ಒಟ್ಟ ರೆಸ್ಟ್ ಕೊಡಲ್ಲ, ಊಟಕ್ಕೆ ಸರಿಯಾಗಿ.
ಮತ್ತು ನೀನು ಬಿಡಬೇಕಲ್ಲ, ಬೇರೆ ಕಡೆ ಹೋಗ್ಬೇಕು.
ನಾನು ಬಿಡ್ತಾ ಇಲ್ವಲ್ಲ ನೋಡಿ, ದುಡ್ಡು ಕೊಟ್ಟಿಲ್ಲ ಅಂದರೆ ಒಬ್ಬ ಮನುಷ್ಯ ಹೆಂಗಾಗ್ತಾನೆ ಹೇಳಿ?
ಅದ್ಯಾಕೆ? ಹ್ಞೂ. ನೀನು ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಕೊಡ್ಬೋದಲ್ಲ, ಹಿಂಗೆ ನನಗೆ ದುಡಿಸ್ಕೊಂಡಿದ್ದಾರೆ, ಸಂಬಳ ಕೊಡ್ತಿಲ್ಲ.
ನಾನು ದುಡಿಯೋಕಂತ ಬಂದಿರೋದು ಸರ್.
ಹಾಂ, ಅಲ್ಲಿ ಏನಾಗುತ್ತೆ? ಏನು FIR ಮಾಡ್ತೀವೇನೋ? ಕರೆಸಿ ಎಂಕ್ವೈರಿ ಮಾಡ್ತಿದ್ರು, ಹೇಳ್ತಿದ್ರು, ಕೇಳ್ತಿದ್ರು.
ಕೇಳ್ತಿದ್ರು, ಅದಕ್ಕೇನು ತೊಂದರೆ ಇಲ್ಲ.
ಹ್ಞೂ. ಹ್ಞೂ.